ಇದೆ ಅಲ್ವಾ? ಅದೇ ರೀತಿ ನಾವು ಜ್ಞಾನದಲ್ಲಿದ್ದಾಗ ನಮ್ಗೆ ಎಲ್ಲ ಪೂರ್ತಿ ಜೀವನ ಒಂದು ತಾಜಾತನವಾಗಿ ಕಾಣಿಸುತ್ತೆ. ಅದೇ ನಿಜವಾದ ಜ್ಞಾನ. ಸೊ ಜ್ಞಾನದ ಒಂದು ರೋಲ್ ಏನು, ಅದರ ಕೆಲಸ ನಮ್ಮ ಮನಸ್ಸನ್ನು ತಾಜಾತನವಾಗಿ ಇಡ್ ಇಡ್ತಕ್ಕಂಥದ್ದು. ಸೊ ಇವತ್ತಿನ ದಿನ ನಾವು ಭಗವದ್ಗೀತೆಯನ್ನು ಶುರು ಮಾಡೋಣ. ಗುರುಗಳು ಬಹಳ ಅದ್ಭುತವಾಗಿ ಆ ಹೇಳಿದ್ದಾರೆ. ಭಗವದ್ಗೀತೆ ಆಕ್ಚುಲಿ ಇಂಗ್ಲಿಷ್ ಹಿಂದಿಲಿ ಹೆಚ್ಚಿಗೆ ಎಲ್ಲಾ ಚಾಪ್ಟರ್ಸ್ ಕವರ್ ಆಗಿದೆ. ಬಟ್ ನನ್ಗನ್ಸ್ತು ಕನ್ನಡದಲ್ಲೂ ಕೂಡ ಗುರುಗಳು ಏನ್ ಹೇಳಿದ್ದಾರೆ ಏನ್ ಹೇಳಿದ್ದಾರೆ ಅನ್ನೋದ್ ಅನ್ನೋದನ್ನ ಓದ್ಬಿಟ್ಟು ಆ ಅದಕ್ಕೆ ಒಂದು ತಕ್ಕಾಗಿ ಎಕ್ಸಾಂಪಲ್ಸ್ ಕೊಡ್ತಾ ನಾವು ಇದ್ರ ಬಗ್ಗೆ ಚರ್ಚೆ ಮಾಡೋಣ. ನೀವು ಕೂಡ ಕಮೆಂಟ್ಸ್ ಅಲ್ಲಿ ನಿಮ್ಮ ಅನಿಸಿಕೆಗಳನ್ನ ಹಾಕ್ತಾ ಹೋಗಿ. ಓಕೆ, ಮತ್ತೆ ಡೆಫಿನೆಟ್ಲಿ ಸಬ್ಸ್ಕ್ರೈಬ್ ಮಾಡಿ ಚಾನೆಲ್ Kashaya Wid Kumarsimha channel, ಇದು ಯೂಟ್ಯೂಬ್ ಚಾನೆಲ್. ಆ ಈ ಆಧ್ಯಾತ್ಮಿಕ ಜ್ಞಾನವನ್ನು ಅವಾಗವಾಗ ನಾವು ಆ ಚರ್ಚೆ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಿಮ್ಮ ಮಿತ್ರರಿಗೆ, ಕುಟುಂಬದವರಿಗೆ, ವೈರಿಗಳು ಯಾರಾದ್ರೂ ಇದ್ರೆ ಅವ್ರಿಗೂ ಕೂಡ ಕಳ್ಸಿ, ಸ್ನೇಹಿತರಾಗ್ಬಿಡ್ತಾರೆ. ಯಾಕಂದ್ರೆ ಜ್ಞಾನದ ಪವರ್ ಆಗಿದೆ. ಓಕೆ, ಸೊ ಇವಾಗ ಶುರು ಮಾಡೋಣ. ಇವತ್ತು ನಾವು ಆ ಭಗವದ್ಗೀತೆಯ ಒಂದು ಪರಿಚಯ, we understand the context. Bhagavad Bhagavad Gita ಶುರು ಆಗಿದ್ದೇನಕ್ಕೆ, ಮತ್ತೆ ಒಂದು ಸಮ್ಮರಿ, ಸಂಕ್ಷಿಪ್ತವಾಗಿ ಈ ಎಲ್ಲಾ ಹದಿನೆಂಟು ಚಾಪ್ಟರು ಏನ್ ಡಿಸ್ಕಸ್ ಮಾಡ್ತೀವಿ, ಇದರಿಂದ ಏನ್ ಉಪಯೋಗ ನಮ್ಗೆ, ಜೀವ ಪ್ರಾಯೋಗಿಕವಾಗಿ ಯಾವ ರೀತಿ ನಮ್ಗೆ ಉಪಯೋಗ ಉಪಯೋಗವಾಗುತ್ತೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಹ್ಮ್ ಮೊದಲೇದಾಗಿ ಎಲ್ಲಾ ಚಾಪ್ಟರ್ಗಳು ಏನೇನ್ ಕವರ್ ಮಾಡುತ್ತೆ, ಮತ್ತೆ ಇನ್ನೊಂದು ಬಹಳ ವಿಸ್ಮಯವಾದ ವಿಷಯ ಏನಪ್ಪಾ ಅಂದ್ರೆ, ಈ ಭಗವದ್ಗೀತಾ ಎಲ್ಲಾ ಚಾಪ್ಟರ್ಸ್ ಏಯ್ಟೀನ್ ಚಾಪ್ಟರ್ಸ್ ಏನಿದೆ, ನಮ್ಮ ಜೀವನ ಯಾವ ರೀತಿ ಅರಳಬೇಕು ಅಂದ್ರೆ, ಈಗ ಹೇಗೆ ಒಂದು ಮರ ನೋಡಿ ಆ ಬುಡದಿಂದ ಶುರು ಆಗುತ್ತೆ, ಅದಕ್ಕಿಂತ ಮುಂಚೆ ಸೀಡ್ <laughs> ಬೀಜದಿಂದ ಶುರು ಆಗುತ್ತೆ, ಹಾಗೆ ಬೆಳೀತಾ ಬೆಳೀತಾ ಎಲೆಗಳು ಬರುತ್ತೆ, ಹೂಗಳು ಬರುತ್ತೆ, ಆಮೇಲೆ ಹಣ್ಣು ಬರುತ್ತೆ. ಸೊ ಜೀವನದಲ್ಲೂ ಕೂಡ ನಮ್ಗೆ ಆ ಪ್ರಸಾದ ಹಣ್ಣು ಸಿಗ್ಬೇಕು ಅಂದ್ರೆ ನೋಡಿ, ಚಾಪ್ಟರ್ ಹದಿನೆಂಟು, ಹದಿನೆಂಟನೇ ಚಾಪ್ಟರು ಆ ಫಲದ ಒಂದು ಸಂಕೇತ, ಫಲದ ಒಂದು ಪ್ರತಿನಿಧಿ. ಸೊ ಅದೇ ರೀತಿ ಪ್ರತಿ ಚಾಪ್ಟರ್ ಏನಿದೆ ಮರ ಮರದ ಬೇರೆ ಬೇರೆ ಅಂಶಗಳ ಒಂದು ಪ್ರತಿನಿಧಿಯಾಗಿದೆ. ಬಹಳ ಅದ್ಭುತವಾಗಿ ನಾವು ಹೋಲಿಕೆ ಮಾಡ್ಬೋದು. ಸೊ ಅದು ಹೇಗೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಮತ್ತೆ ಹೇಗೆ ಭಗವನ್ ಭಗವದ್ಗೀತೆ ಶುರು ಆಯ್ತು, ಏನಕ್ಕೆ ಶುರು ಆಯ್ತು, ಯಾರಿಂದ ಶುರು ಆಯ್ತು, ಯಾರ್ ತಪ್ಪು ಮಾಡಿದ್ರ ಸರಿ ಮಾಡಿದ್ರೆ ಏನ್ ಮಾಡಿದ್ರು ಅಂತಕ್ಕಂಥದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ. ಸೊ ನಾ ಹೇಳ್ತೀನಲ್ಲ, ಆ ಒಂದು ಮರ ಮರ ಬೆಳಿ ಬೆಳೆಯೋದ್ ಯಾವ ರೀತಿ ಬೆಳೆಯುತ್ತೋ ನಮ್ಮ ಜೀವನನೂ ಕೂಡ ಅದಕ್ಕೆ ಒಂದು ಹೋಲಿಕೆ ಮಾಡ್ಬೋದು. ಹೇಗೆಪ್ಪ ಅಂದ್ರೆ ನೋಡಿ, ಮರದ ಬೇರೇನಿದೆ ಅದು ರೂಟ್ ರೂಟ್ ಅಂತ ಹೇಳ್ತೀವಲ್ಲ, ಅದು ಚಾಪ್ಟರ್ ಒನ್, ಭಗವದ್ಗೀತೆಯ ಚಾಪ್ಟರ್ ಒನ್ ವಿಷಾದ ಯೋಗ. ವಿಷಾದ ಯೋಗದಲ್ಲಿ ಏನಾಗುತ್ತೆ, ಅರ್ಜುನ ಬಂದು ಹಂಚ್ಕೋತಾನೆ, ಓ ನನ್ಗೆ ಈ ತರ ಆಯ್ತು ಕೃಷ್ಣ, ಹಂಗೆ ಹಿಂಗೆ ಅಂತ ದುಃಖವನ್ನ ಹಂಚ್ಕೋತಾನೆ ತನ್ನ ಗುರುವಿನ ಹತ್ರ.
ಆ ವಿಷಾದ ಅಂತಕ್ಕಂಥದ್ದು ಯೋಗ ನೋಡಿ. ಏನಕ್ಕೆ? ಯಾರಾದ್ರೂ ಆ ಬುದ್ಧಿವಂತರ ಹತ್ರ ಅಥವಾ ಗುರುಗಳ ಹತ್ರ, ಹಿರಿಯರ ಹತ್ರ, ಆ ಈ ಗುರುಗಳ ಹತ್ರ ನಾವು ಹೋಗಿ ಹಂಚ್ಕೊಂಡ್ರೆ ಅದು ಅದನ್ನು ಯೋಗ ಆಗುತ್ತೆ. ನಮ್ ದುಃಖವನ್ನ ಹಂಚ್ಕೊಂಡ್ರು ಕೂಡ ಅದು ಯೋಗ. ಯಾರ ಬೇರೆಯವ್ರ ಹತ್ರ ಹಂಚ್ಕೊಂಡ್ರೆ ಅದು ರೋಗ ಆಗುತ್ತೆ. ಆ ಸೊ ಗುರುಗಳ ಹತ್ರ ನಾವು ಹಂಚ್ಕೊಂಡ್ರೆ, ನಮ್ಮ ದುಃಖವನ್ನು ಹಂಚ್ಕೊಂಡ್ರೆ ಅದನ್ನು ಕೂಡ ಯೋಗ ಅಂತ ಹೇಳ್ತಾರೆ ಇಲ್ಲಿ. ಆ, ವಿಷಾದ ಯೋಗ, it's not a sign of defeat. So ನಾವು ಯಾವುದೇ ಒಂದು ನಮ್ಮ ವೀಕ್ನೆಸ್ ನ ನಾವು ಆ ಹೇಳ್ಕೊಂಡ್ರೆ, ದೇವ್ ಭಗವಂತನ ಹತ್ರ, ಗುರುಗಳ ಹತ್ರ ಹೇಳ್ಕೊಂಡ್ರೆ ಅದನ್ನ ವೀಕ್ನೆಸ್ ಆಗಿ ನೋಡಿಲ್ಲ ಇಲ್ಲಿ. It's not a vulnerability, ಅದು ಒಂದು ವೀಕ್ನೆಸ್ ಅಲ್ಲ, ಅದು ಸೈನ್ ಆಫ್ ಸ್ಟ್ರೆಂತ್, ಅದು ನಮ್ಮ ಶಕ್ತಿಯ ಒಂದು ಸಂಕೇತ ಅಂತಾನೆ ಹೇಳ್ತಾರೆ ಇಲ್ಲಿ. ಸೊ ಅಲ್ಲಿಂದ ನಮ್ಮ ಜೀವನ ಶುರು ಆಗುತ್ತೆ ಮೊದಲನೇ ಹೆಜ್ಜೆಯಿಂದ. ಯಾವಾಗ ನಾವು ರಿಯಲೈಸ್ ಮಾಡ್ಕೋತೀವಿ, ಓ ಸರಿ, ನನ್ನಲ್ಲಿ ಈ ಒಂದು ವೀಕ್ನೆಸ್ ಇದೆ, ಈ ಒಂದು ಬಲಹೀನತೆ ಅಂತ ಅನ್ಸ್ತಿದೆ ನನಗೆ, ನಾನು ದುಃಖದಲ್ಲಿದ್ದೀನಿ ಅಂತ ನಾವು ಪಾಸಿಟಿವ್ ಆಗಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡೆ, ಸ್ವೀಕಾರ ಮಾಡ್ಕೊಂಡ್ರೆ ನಾವು ವಿಷಾದ ಯೋಗದಲ್ಲಿ ಇದೀವಿ ಚಾಪ್ಟರ್ ಒನ್ ಅಲ್ಲಿ. ಸೊ ವಿಷಾದ ಯೋಗ ಚಾಪ್ಟರ್ ಒನ್, ರೂಟ್ ಡಯಾಗ್ನೋಸಿಸ್. ಹೇಗೆ ಏನೇ ಒಂದು ಅಕಸ್ಮಾತ್ ಕಾಯಿಲೆ ಇದ್ರೆ ಫಸ್ಟ್ ಏನ್ ಮಾಡ್ತಾರೆ, ಎಂ ಆರ್ ಐಯೋ ಎಕ್ಸ್ರೇನೋ ಏನೋ ಒಂದ್ ಮಾಡಿಸ್ತಾರಲ್ಲ, ಅಲ್ಲಿ ಅಲ್ಲಿ ಟ್ರೀಟ್ಮೆಂಟ್ ನಡೀತಾ ಇಲ್ಲ, ಅಲ್ಲಿ ಡಯಾಗ್ನೋಸಿಸ್ ನಡೀತಿದೆ. ಸೊ ಈ root cause root cause analysis ಆಗೋದು ಯಾವ್ದು? ಚಾಪ್ಟರ್ ಒನ್. ಓಕೆ, ವಿಷಾದ ಯೋಗ. ಅದಾದ್ಮೇಲೆ ಚಾಪ್ಟರ್ ಎರಡರಿಂದ ಆರ್ ಏನ್ ಮಾಡ್ತಾರೆ? ಟ್ರೀಟ್ಮೆಂಟ್. ಡಯಾಗ್ನೋಸಿಸ್ ಆಯ್ತು, ಎಕ್ಸ್ರೇ ಆಯ್ತು, ಆ, ಈ ಮಾತ್ರೆ ತಗೋಬೇಕು, ಇದ್ ಮಾಡ್ಬೇಕು, ಅದ್ ಮಾಡ್ಬೇಕು ಅನ್ನೋ ತರ ಹೇಗೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ ಟ್ಯಾಬ್ಲೆಟ್ಸ್, ಅದೇ ರೀತಿ ಕೃಷ್ಣ ಅರ್ಜುನನ್ಗೆ ಪ್ರಿಸ್ಕ್ರೈಬ್ ಮಾಡ್ತಾನೆ. ಯಾವುದು ಈ ತರ ಅಂದ್ರೆ ನಮ್ಮ ಮಾನಸಿಕ ಇದು ಟ್ರಬಲ್ ಸ್ಟಾರ್ಟ್ ಆಗೋದು ಮನಸ್ಸು. ನಿಜವಾದ ರೋಗ ಇರೋದು ದೇಹದಲ್ಲ, ಮನಸ್ಸಿನಲ್ಲಿ. ಸೊ ಈ ಬಲಹೀನತೆ ಅಂತ ಏನ್ ನಾವು ಅನುಭವ ಮಾಡ್ತೀವಿ, ದುಃಖ ಅನುಭವ ಮಾಡ್ತೀವಿ, ಅದು ಮನಸ್ಸಿನ ಒಂದು ಬಲಹೀನತೆ, ದೈಹಿಕ ಬಲ ಬಲಹೀನತೆ ಅಲ್ಲ. ಸೊ ಈ ಮಾನಸಿಕವಾಗಿ, ಸೊ ಮೈಂಡ್ ಅಪ್ಲಿಫ್ಟ್ಮೆಂಟ್, ಅದು ಮೆಂಟಲ್ ಅಪ್ಲಿಫ್ಟ್ಮೆಂಟ್, ಹೇಗೆ ಮನಸ್ಸನ್ನು ಆ ಪುನರುಜ್ಜೀವನಗೊಳಿಸೋದು ದುಃಖದಿಂದ, ಖಿನ್ನತೆಯಿಂದ, ಹತಾಶೆಯಿಂದ ಅಂತಕ್ಕಂಥದ್ದನ್ನ ನಾವು ಚಾಪ್ಟರ್ ಎರಡರಿಂದ ಆರು, chapter two to chapter six ಯಾವ್ದ್ರ ಮುಖಾಂತರ? ಕರ್ಮ ಯೋಗದ ಮುಖಾಂತರ, ಜ್ಞಾನ ಯೋಗದ ಮುಖಾಂತರ, ಧ್ಯಾನ ಯೋಗದ ಮುಖಾಂತರ, ಈ ಇವೆಲ್ಲದ ಇವೆಲ್ಲರ ಮುಖಾಂತರ ನಾವು ಯಾವ ರೀತಿ ನಮ್ಮ ಮನಸ್ಸನ್ನು ಪಾಸಿಟಿವ್ ಆಗಿ ಇಟ್ಕೋಬಹುದು. ಸೊ ಅವಾಗ ಏನಾಗುತ್ತೆ, ಚಾಪ್ಟರ್ ಒನ್ ದುಃಖ, ಡಿಪ್ರೆಷನ್. ಸೊ ಆಮೇಲೆ ಡಿಪ್ರೆಷನ್ ಇಂದ ಹೊರಗ್ ಬಂದಿದ್ಯಾ ಯಾವ್ದ್ರಿಂದ? ಚಾಪ್ಟರ್ ಎರಡರಿಂದ ಆರು, ಕರ್ಮಯೋಗ, ಜ್ಞಾನ ಯೋಗ, ಧ್ಯಾನ ಯೋಗದಿಂದ. ಸೊ ಈ ಚಾಪ್ಟರ್ ಒನ್ ವಿಷಾದ ಯೋಗ ಮರದ ಒಂದು ಆ ಬುಡದ ಸಂಕೇತ, ಮರ ಮರದ ಬೇರಿನ ಸಂಕೇತ. ಮತ್ತೆ ಚಾಪ್ಟರ್ ಎರಡರಿಂದ ಆರು ಯಾವ್ದರ ಸಂಕೇತ? ಮರದ ಮರದ ಕಾಂಡ, the trunk of the tree.
ಸೊ ಮರದ ಕಾಂಡ ಇದ್ಬಿಟ್ ಮತ್ತೆ ಆ ಬುಡ ಇದ್ಬಿಟ್ರೆ ಆಗೋಯ್ತಾ? ಪೂರ್ಣವಾಗಿ ಟ್ರೀ ಆಗೋಯ್ತಾ? ಇಲ್ಲ. ಇನ್ನು ಏನ್ ಮಿಕ್ಕಿದೆ? ಕೊಂಬೆಗಳು, ಹೂವು, ಎಲೆ ಇದೆಲ್ಲ ಮಿಕ್ಕಿದೆಯಲ್ಲ. ಸೊ ನೆಕ್ಸ್ಟ್ ಚಾಪ್ಟರ್ ಏಳರಿಂದ ಹನ್ನೆರಡು ಅವೆಲ್ಲ ರೆಂಬೆಗಳ ಕೊಂಬೆಗಳಿದ್ದಂಗೆ, ಅವೆಲ್ಲ ಕೊಂಬೆ ಬ್ರಾಂಚಸ್ ಇದ್ದಂಗೆ. ಏನಕ್ಕೆ? ಚಾಪ್ಟರ್ ಏಳರಿಂದ ಹನ್ನೆರಡು ಹೃದಯವನ್ನು ಓಪನ್ ಮಾಡೋದಕ್ಕೆ ಶುರು ಮಾಡ್ತಾನೆ ಕೃಷ್ಣ. ಯಾರು? ಅರ್ಜುನನ ಹೃದಯ ಓಪನ್ ಆಗೋದಕ್ಕೆ ಶುರು ಆಗುತ್ತೆ ಅವಾಗ. Is speaks from the heart. ಯಾವ ರೀತಿ? ಭಕ್ತಿ ಯೋಗ, ಭಕ್ತಿ ಯೋಗದ ಮುಖಾಂತರ, ಮತ್ತೆ ವಿಭೂತಿ ಯೋಗ, ಮತ್ತೆ ಕೃಷ್ಣನನ್ನು ಆ ಒಂಥರ ರೊಮ್ಯಾಂಟಿಕ್ ಆಗಿ ನೋಡ್ತಕ್ಕಂಥ, ಎಲ್ಲ ಕೃಷ್ಣಮಯ, ಎಲ್ಲ ಕೃಷ್ಣಮಯವಾಗಿದೆ, ಎಲ್ಲ ರಾಮಮಯವಾಗಿದೆ ಅಂತ ಹೇಳ್ತೀವಲ್ಲ, ಅಂತರಾಮಮಯಂ, ಆ ಒಂದು ಹಾಡು ಬರ್ತಕ್ಕಂಥದ್ದು ಹೃದಯದಿಂದ. ಸೊ ಈ ಭಕ್ತಿ ಯೋಗ ಇವೆಲ್ಲ ಚಾಪ್ಟರ್ ಏಳರಿಂದ ಹನ್ನೆರಡು. ಇದು ಕೊಂಬೆ, ಒಂದು ಮರದ ಕೊಂಬೆಯ ಒಂದು ಸಂಕೇತ. ಸೊ ಇದಿಷ್ಟು ಬಿಟ್ಟು ಇದ್ ಬಿಟ್ರೆ ಮರ ಆಗೋಯ್ತಾ? ಇಲ್ಲ. ಸೊ ನೆಕ್ಸ್ಟ್ ಏನು? ಎಲೆಗಳು. ಸೊ ಅದು ಯಾವ ಚಾಪ್ಟರ್? ಚಾಪ್ಟರ್ ಏಳರಿಂದ ಹನ್ನೆರಡು ಆಯ್ತು. ನೆಕ್ಸ್ಟ್ ಚಾಪ್ಟರ್ ಹದಿಮೂರು, ಹದ್ನಾಲ್ಕು, ಹದಿನೈದು. ಈ ಹದಿಮೂರು, ಹದ್ನಾಲ್ಕು, ಹದಿನೈದನೇ ಚಾಪ್ಟರ್ ಏನಿದೆ ಅದು ಆ opening up the deeper knowledge, ಇನ್ನೂ ಆಳವಾಗಿ ತನ್ನನ್ನೇ ತಾನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ಸಿ ಫಸ್ಟ್ ಚಾಪ್ಟರ್ ಏನಿತ್ತು ನಾ ಹೇಳ್ದಂಗೆ ವಿಷಾದ ಯೋಗ, ಎರಡರಿಂದ ಆರು ಧ್ಯಾನ ಕರ್ಮ ಆ ಮತ್ತೆ ಜ್ಞಾನ ಯೋಗ, ಏಳರಿಂದ ಹನ್ನೆರಡು ಭಕ್ತಿ ಯೋಗ. ಮತ್ತೆ ಅದಾದ್ಮೇಲೆ ಇದೆಲ್ಲ ಆದ್ಮೇಲೆ ಓ ಕೃಷ್ಣ ನೀನ್ ಇದ ಅದ ಅಪ್ಪ ಅಂತ ಅವನ ಅಚ್ಚರಿ ಉಂಟಾಗುತ್ತೆ ಅರ್ಜುನನಲ್ಲಿ. ಆವಾಗ ಕೃಷ್ಣ ಹೇಳ್ತಾನೆ, ನೀನು ನಾನು ಬೇರೆ ಅಲ್ಲ, ನೀನ್ ಯಾರು ಅಂತ ತಿಳ್ಕೋ. ಸೊ ಆವಾಗ ಇನ್ನು ಜ್ಞಾನದ ಒಂದು ಆ ಜ್ಞಾನದಲ್ಲಿ ಒಂದು ಆಳವಾಗಿ ಇಳಿ ಇಳಿತಕ್ಕಂಥದ್ದು ಚಾಪ್ಟರ್ ಹದಿಮೂರರಿಂದ ಹದಿನೈದು. ಇದು ಆ ಮರದ ಎಲೆಯ ಸಂಕೇತ ಅಂತ ಹೇಳ್ಬೋದು. ಹೌದಾ? ಜ್ಞಾನ ಆಗಿದ್ರೆ ಮುಂಚೆನೆ ತಿಳ್ಕೊಂಡ್ವಲ್ಲ ಚಾಪ್ಟರ್ ಎರಡು ಮೂರು, ಅದಕ್ಕೂ ಇದಕ್ಕೂ ಏನಪ್ಪಾ ವ್ಯತ್ಯಾಸ ಅಂದ್ರೆ, ಫಸ್ಟ್ ಚಾಪ್ಟರ್ ಎರಡು ಮೂರು ನಾಲ್ಕು ಇದ್ರೆಲ್ಲ ಏನ್ ಜ್ಞಾನ ತಿಳ್ಕೊ ಅರ್ಜುನ, ಅದು ಆ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಂಗೆ ಲೈನ್ ಕಲ್ತ್ಕೊಂಡಂಗೆ. ಬಟ್ ಚಾಪ್ಟರ್ ಹದ್ನಾಲ್ಕು ಹದಿನೈದೆಲ್ಲ ಯಾವ್ದು ರೀತಿ ಯಾವ ರೀತಿ ಚಾಪ್ಟರ್ ಹದ್ಮೂರ್ ಹದ್ನಾಲ್ಕು ಹದಿನೈದೆಲ್ಲ ಇನ್ನೂ ಸ್ವಲ್ಪ ಡೀಪ್ ಕ್ಯಾಲ್ಕುಲಸ್ ಲೈನ್ ಕಲ್ತ್ಕೋತೀವಿ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಲ್ಲಿ, ಬಟ್ ಆ ಲೈನ್ ಸ್ಲೋಪು ಕ್ಯಾಲ್ಕುಲಸ್ ಡಿವೈ ಸ್ವಲ್ಪ ಗಣಿತ ಮಾಡೋರು ಗೊತ್ತಿರುತ್ತೆ, D Y by D X ಇದೆಲ್ಲ, trigonometry, triangle, one eighty degree ಇದೆಲ್ಲ ನಾವು ಕಲ್ತ್ಕೊಳ್ಳೋದು ಬೇಗ ನಾಲೆಜ್ ಇದ್ದಾಗ ತಾನೆ. ಸೊ ಆ ಹೈಯರ್ ನಾಲೆಜ್ ಚಾಪ್ಟರ್ ಹದಿಮೂರಿಂದ ಹದಿನಾರು ಆ ರಲ್ಲಿ ಕಲ್ತ್ಕೋತಾನೆ. ಸೊ ಕ್ಲಾರಿಟಿ, ಅವನ ಒಂದು ನಿಜ ಅಂದ್ರೆ ಏನು, ನಾನ್ ಬರೀ ನನ್ ದೇಹ ಅಲ್ಲ, ಆತ್ಮ ಅಂದ್ರೆ ಏನು ಅಂತಕ್ಕಂಥದನ್ನ ಚಾಪ್ಟರ್ ಹದ್ಮೂರಿಂದ ಹದಿನಾರು ತಿಳ್ಕೊತಾರೆ. ಓಕೆ, ನೆಕ್ಸ್ಟ್ ಹದ್ನಾರು ಹದಿನೇಳು ಆಯ್ತು, ನನ್ ಬಗ್ಗೆ ಆಯ್ತು, ನೀನ್ ಯಾರು ಅಂತ ಗೊತ್ತಾಯ್ತು ಕೃಷ್ಣ. ಬಟ್ ಅದಲ್ದಲೆ ಸುತ್ತಮುತ್ತ ಎಷ್ಟೊಂದ್ ಜನ ಇದ್ದಾರೆ, ಅವ್ರ ಬಗ್ಗೆನೂ ತಿಳ್ಕೊಬೇಕಲ್ವಾ? ಅವ್ರು ಯಾ ಅವ್ರು ಹೇಗೆ ನನ್ಗೆ ರಿಲೇಟ್ ಆಗಿದ್ದಾರೆ, ಯಾವ ರೀತಿ ನಾವು ಹೋಲಿಕೆ ಮಾಡ್ಬೋದು, ಅವ್ರ ಮನಸ್ಸನ್ನ ಹೇಗೆ ಅರ್ಥ ಮಾಡ್ಕೋಬಹುದು. ನೋಡಿ, ಎಲ್ರು ದೇವ್ರು ಅಂತ ಹೇಳ್ತೀಯಾ, ಒಬ್ಬೊಬ್ರು ಏನೋ ಹೇಳ್ತಾರಲ್ಲ ಹಿಂದಿಲಿ ಹಚ್ಚೆ ಕಚ್ಚೆ ಲುಚ್ಚೆ ಅಂತ, ಎಲ್ಲಾ ತರ ಜನ ಇರ್ತಾರೆ. ಅವ್ರನ್ನ ಹೇಗೆ ಹ್ಯೂಮನ್ ಸೈಕಾಲಜಿ, ಸೊ ಸೈಕಾಲಜಿ ಅರ್ಥ ಮಾಡ್ಕೋಬೇಕು ಅಂದ್ರೆ ನಮ್ಗೆ ಚಾಪ್ಟರ್ ಹದಿನಾರು ಹದಿನೇಳು ತರ ಚಾಪ್ಟರ್ಗಳಿಲ್ಲ. ಹ್ಯೂಮನ್ ಸೈಕಾಲಜಿ ಅರ್ಥ ಮಾಡ್ಕೋಬೇಕಂದ್ರೆ ಯಾವ ಸೈಕಾಲಜಿ ಚಾಪ್ಟರ್ನು ಕೂಡ ಇಷ್ಟು ಡೀಪ್ ಆಗಿ ಮಾತಾಡಿಲ್ಲ, ಹೇಗೆ ಎಷ್ಟು ಕೃಷ್ಣ ಮಾತಾಡಿದಾನೆ ಆ ಚಾಪ್ಟರ್ ಹದಿನಾರಿಂದ ಹದಿನೇಳು. ಓಕೆ, ಸೊ ಇದರಿಂದ ಏನಾಗುತ್ತೆ, ಅರ್ಜುನದ ಅರ್ಜುನನ ಒಂದು ಪರ್ಸನಾಲಿಟಿ ಪಾಲಿಶ್ ಆಗುತ್ತೆ. Refining of the character happens chapter ಹದಿನಾರರಿಂದ ಹದಿನೇಳು. ಆಮೇಲೆ ಕೊನೆಗೆ ಚಾಪ್ಟರ್ ಹದಿನೆಂಟು ಎಲ್ಲದರ ಒಂದು ಸಮರಿ. ತನ್ನ ಬಗ್ಗೆ ತಿಳ್ಕೊಂಡ ಅರ್ಜುನ, ಇತರರ ಬಗ್ಗೆ ತಿಳ್ಕೊಂಡ, ಹ್ಯೂಮನ್ ಸೈಕಾಲಜಿ ಬಗ್ಗೆ ತಿಳ್ಕೊಂಡ, ಕೃಷ್ಣ ಯಾರು ಅಂತ ಗೊತ್ತಾಯ್ತು ಅಥವಾ ಗೊತ್ತಾಗಿಲ್ಲ, ಯಾಕಂದ್ರೆ ದೇವ್ರ ದೇವ್ರನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ನನ್ಗೆ ಗೊ ಅರ್ಥ ಮಾಡ್ಕೊಳಕ್ ಆಗಲ್ಲ ಅಂತ ಗೊತ್ತಾಯ್ತು, ಆ ಆ ಒಂದು ಕಾಂಟೆಕ್ಸ್ಟ್ ಅಲ್ಲಿ ಗೊತ್ತಾಯ್ತು ಅಂತ ಹೇಳ್ಬೋದು. ಓ, ಇವ್ರನ್ನ ಅರ್ಥ ಮಾಡ್ಕೊಳಕ್ ಆಗಲ್ಲ, ಅದ್ ಗೊತ್ತಾಯ್ತು, ಕೃಷ್ಣ ಅಂದ್ರೆ ಕೇವಲ ಮನುಷ್ಯ ಅಲ್ಲ ಅಂತ. ಸೊ ಈ ರೀತಿ ಆ ಗುರು ತತ್ವವನ್ನು ತಿಳ್ಕೊಂಡ. ಓಕೆ, ಸೊ ಇದೆಲ್ಲ ತಿಳ್ಕೊಂಡು ಚಾಪ್ಟರ್ ಹದಿನೆಂಟು ಅವನ್ಗೆ ಮೋಕ್ಷ ದೊರಕ್ತು, freedom, he realise the freedom. So chapter ಎರಡರಿಂದ ಆರು ನಾ ಹೇಳ್ದಂಗೆ ಮರದ ಕಾಂಡ ಮತ್ತೆ ಎಲೆ ಯಾವ್ದು, ಚಾಪ್ಟರ್ ಹದ್ಮೂರಿಂದ ಹದಿನೈದು. ತನ್ನ ಬಗ್ಗೆ ಇನ್ನು ಹೆಚ್ಚಿಗೆ ತಿಳ್ಕೊಂಡ, ಎಲೆಗಳು ಚಿಗುರೋದಕ್ಕೆ ಶುರುವಾಯ್ತು. ಆದ್ಮೇಲೆ ಆ ಚಾಪ್ಟರ್ ಹದಿನಾರು ಹದಿನೇಳು ಹ್ಯೂಮನ್ ಸೈಕಾಲಜಿ, ಬೇರೆಯವ್ರ ಬಗ್ಗೆ, ಅವನ್ ಮೈಂಡ್ ಬಗ್ಗೆ ಮತ್ತೆ ಬೇರೆಯವ್ರ ಮೈಂಡ್. ನಾವು ನಮ್ಮ ಮನಸ್ಸು ಅರ್ಥ ಮಾಡ್ಕೊಂಡ್ರೆ ಬೇರೆಯವ್ರ ಮನಸ್ಸು ಅರ್ಥ ಮಾಡ್ಕೋಬೋದು, ಬೇರೆಯವ್ರ ಮನ್ಸು ಅರ್ಥ ಮಾಡ್ಕೊಂಡ್ರೆ ನಮ್ಮ ಮನ್ಸು ಅರ್ಥ ಮಾಡ್ಕೋಬೋದು. ಸೊ ಹ್ಯೂಮನ್ ಸೈಕಾಲಜಿ ಇದ್ರ ಬಗ್ಗೆ ಅರ್ಥಕೊಂಡ. ಸೊ ಅದು ಒಂದು ಹೂವಿನ ಸಂಕೇತ, ಸೊ ಹೂವು ಅರಳ್ತು. ಆಮೇಲೆ ಕೊನೆಗೆ ಚಾಪ್ಟರ್ ಹದಿನೆಂಟು ಫ್ರೀಡಮ್, ಆ ಮೋಕ್ಷವನ್ನು ಅನುಭವಿಸ್ತಾ, ಮೋಕ್ಷವನ್ನು ಪಡ್ಕೊಂಡ, ಅದು ಫಲ. ಸೊ ಕೊನೆಗೆ ನೋಡಿ, ಬೇರಿಂದ ಶುರು ಮಾಡಿ ಆ ಕಾಂಡಕ್ಕೋಗಿ, ಕೊಂಬೆಗಳಿಗೋಗಿ, ಆ ಎಲೆಗೆ ಹೋಗಿ, ಹೂಗೋಗಿ, ಚಾಪ್ಟರ್ ಹದಿನೆಂಟು ಫಲದವರೆಗೂ ತಲುಪ್ದ. ಸೊ ಈ ಹದಿನೆಂಟು ಚಾಪ್ಟರ್ಗಳು ನಮ್ಮ ಜೀವನದಲ್ಲೂ ಕೂಡ ಇದೆ, ಪ್ರತಿ ಕ್ಷಣ ಪ್ರತಿ ದಿನ ನಡೀತಾ ಇದೆ. ಸೊ ಇದನ್ನ ನಾವ್ ಹೇಗೆ ಹ್ಯಾಂಡಲ್ ಮಾಡೋದು ಅಂತಕ್ಕಂಥದ್ದು ಆ ಇಲ್ಲಿ ಕೃಷ್ಣ ನಮ್ಗೆ ಬಹಳಷ್ಟು ಸಲಹೆಗಳು, ಬಹಳಷ್ಟು ಬಹಳಷ್ಟು ಸೊಲ್ಯೂಷನ್ಸ್, ಪರಿಹಾರಗಳನ್ನ ಕೊಡ್ತಾನೆ. ಸೊ ನಾವು ಕೂಡ ನಮ್ಮ ಜೀವನದಲ್ಲಿ ಯಾವ್ದೋ ಒಂದು ಚಾಪ್ಟರ್ ಅಲ್ಲಿ ಇರ್ತೀವಿ, ಭಕ್ತಿಯಲ್ಲಿ ಇರ್ತೀವಿ ಅಥವಾ ವಿಷಾದ ಯೋಗದಲ್ಲಿ ಇರ್ತೀವಿ, ಸೊ ಒಂದೊಂದ್ ದಿನ ಒಂದೊಂದ್ ತರ ಇರುತ್ತೆ, ಒಪ್ಕೋತೀನಿ. ಬಟ್ ಹೆಚ್ಚಿಗೆ ನಾವು ಯಾವ ಜೀವನ ಜೀವನದಲ್ಲಿ ಯಾವ ಸ್ತರದಲ್ಲಿ ಯಾವ ಚಾಪ್ಟರ್ ಅಲ್ಲಿ ಇದೀವಿ ಅಂತಕ್ಕಂಥದ್ದನ್ನ ನಾವೇ ಸ್ವಾಧ್ಯಾಯ ಮಾಡ್ಕೊಂಡು ಕೂಡ ತಿಳ್ಕೊಬಹುದು ಈ ಭಗವದ್ಗೀತೆ ಓದೋದ್ರಿಂದ. ಸೊ ಹಾಗಾಗಿ ಆ ಶುರು ಮಾಡೋಣ. ಸೊ ಇದಕ್ಕಿಂತ ಮುಂಚೆ ಒಂದು ಕಾಂಟೆಕ್ಸ್ಟ್, ಹೇಗೆ ಭಗವದ್ಗೀತೆ ಶುರುವಾಯ್ತು. ನಾ ಹೇಳಿದ್ನಲ್ಲ, ವಿಷಾದ ಯೋಗ ಅಂದ್ರೆ ಡಯಾಗ್ನೋಸಿಸ್, ಮರದ ರೂಟ್. ಸೊ ಅಲ್ಲಿ ಇದೀವಿ ಇವಾಗ ವಿಷಾದ ಯೋಗ. ವಿಷಾದ ಯೋಗ ಶುರು ಆಗಿದ್ದೇನಕ್ಕೆ? ವಿಷಾದ ಯೋಗ ಅಂತ ಹೇಳೋದೇನಕ್ಕೆ? ಯಾಕಂದ್ರೆ ಅರ್ಜುನಗೆ ದುಃಖ ಆಗ್ತಾ ಇತ್ತು. ಏನಕ್ಕೆ ದುಃಖ ಆಗ್ತಾ ಇತ್ತು? Because ನನ್ನ ಕುಟುಂಬದವ್ರ ಜೊತೆನೆ ನಾನು ಆ ಯುದ್ಧ ಮಾಡ ಮಾಡ್ಬೇಕಾಗ್ ಬಂತಲ್ಲ, ನನ್ ಕೈಲಿ ಆಗಲ್ಲಪ್ಪ ಇದು ಅಂತ ನಡ್ಕ ಶುರು ಆಯ್ತು. Emotionally emotionally became drained out and weak, correct ತಾನೆ? ಸೊ ಇದು ಹಾಗಿದ್ರೆ ಇದು ಶುರು ಆಗಿದ್ದೇನಕ್ಕೆ? ಏನಕ್ಕೆ ಶುರು ಆಗಿತ್ತು ಯುದ್ಧ? ಯಾಕಂದ್ರೆ ಅನ್ಯಾಯ ನಡೀತು. ಒಂದ್ ಗೇಮ್ ಆಫ್ ಡೈಸ್, ಈ ಗೇಮ್ ಆಫ್ ಡೈಸ್ ಅಲ್ಲಿ ಏನಾಯ್ತು, ಇವ್ ಮೋಸ ಮಾಡಿ ಕೌರವರು ಗೆದ್ರು. ಆ ಈ ಆಟದಲ್ಲಿ ಮೋಸ ಮಾಡಿ ಕೌರವರು ಗೆದ್ರು. ಮೋಸ ಮಾಡಿ ಗೆದ್ದಾದ್ಮೇಲೆ ಕೂಡ ಆ ಅರ್ಜುನಿಗೆ ಪಾಂಡವರಿಗೆ ನಾನು ಐದ್ ಗ್ರಾಮಗಳು ಕೊಡಪ್ಪ ಅಟ್ಲೀಸ್ಟ್ ಅಂತ ಕೇಳ್ಕೊಂಡ ಕೃಷ್ಣ. ಐದ್ ಗ್ರಾಮಗಳು ಕೊಟ್ಟು ಇದೆಲ್ಲ ಸುಮ್ನೆ ಯಾಕೆ ಯುದ್ಧ ಗಿದ್ದ ಅಂತ ಕೃಷ್ಣನೇ ಹೋಗಿ ಸ್ವಲ್ಪ ಕನ್ವಿನ್ಸ್ ಮಾಡೋದಕ್ ಹೋದ. ಆದ್ರೂನು ಕೂಡ ಕೃಷ್ಣ ಹೋದ್ರು ಕೂಡ ಒಪ್ಲಿಲ್ಲ. ನಾನು ಒಂದ್ ಧೂಳು ಕೂಡ ಕೊಡಲ್ಲ, ಈ ನಂದ್ ಲ್ಯಾಂಡ್ ಇದು, ಅವ್ರು ಸೋತ್ರು ಅಷ್ಟೇ ಮುಗೀತು ಅಂತ. ಸೊ ಈ ಗೇಮ್ ಆಫ್ ಡೈಸ್, ಈ ಒಂದು ಆಟ ಏನಕ್ಕೆ ಆಡ್ಬೇಕಾಗ್ ಬಂತು? ಏನಕ್ಕೆ ಆಡ್ಬೇಕಾಗ್ ಬಂತು? ಯಾಕಂದ್ರೆ ಅದನ್ನ ಅದರ ಒಂದು ಹಿನ್ನೆಲೆ ನಾವು ಅರ್ಥ ಮಾಡ್ಕೊಂಡ್ರೆ ಬಹಳ ಇಂಟ್ರೆಸ್ಟಿಂಗ್ ಇದೆ. ಬಹುಶಃ ಬಹಳಷ್ಟು ಜನ ಗೊತ್ತಿರುತ್ತೆ ಇದು. ಶಕುನಿ, ಶಕುನಿ ಯಾರು? ಶಕುನಿ ಗಾಂಧಾರಿಯ ಆ ಬ್ರದರ್. ಶಕುನಿ ಸಿಸ್ಟರ್ ಗಾಂಧಾರಿ. ಗಾಂಧಾರಿ ಯಾರು? ಧೃತರಾಷ್ಟ್ರನ ಹೆಂಡತಿ. ಸೊ ಶಕುನಿಗೆ ಏನಂತ ಏನಂತ ಸಪನ್ ಅಂದ್ರೆ, ನನ್ನ ತಂಗಿನ ಹೋಗಿ ಹೋಗಿ ಇಂಥ ಕುರುಡನ್ಗೆ ಮದ್ವೆ ಮಾಡ್ಸಿದೀರ ಮಾಡ್ಸಿದ್ದಾರೆ. ಯಾ ಅದು ಏನಕ್ಕೆ? ಅವರ ದೊಡ್ಡ ದೊಡ್ಡಸ್ತಿಗೆ ಕಾಪಾಡ್ಕೊಳ್ಳೋದಕ್ಕೆ, ಕುರು ಡೈನಾಸಿ ಕೌರವರ ಒಂದು ಹೆಸರು ಕಾಪಾಡ್ಕೊಳ್ಳೋದಕ್ಕೋಸ್ಕರ ಇನ್ ನನ್ನ ನನ್ನ ಸಿಸ್ಟರ್ನ ಮದ್ವೆ ಮಾಡಿಸ್ಬಿಟ್ಟಿದ್ದಾರೆ ಅಂತ ಅವನ್ಗೆ ಒಂಥರ ಒಂದ್ ಸೇಡ್ ತೀರ್ಸ್ಕೋಬೇಕು ಅಂತಕ್ಕಂಥ ಒಂದು ಕೆಚ್ಚಿತ್ತು ಅವನಲ್ಲಿ ಶಕುನಿಲಿ. ಹ ಆಮೇಲೆ ಧೃತರಾಷ್ಟ್ರದ ಧೃತರಾಷ್ಟ್ರನ ತಪ್ಪೇನು? ಏನಕ್ಕೆ ಧೃತರಾಷ್ಟ್ರ ಬ್ಲೈಂಡ್ ಕಿಂಗ್ ಅಂತ ಹೇಳ್ತೇವೆ, ಕುರುಡು. ಈ ಕುರುಡುತನ ಯಾವ ಕುರುಡುತನ? ನಿಜವಾದ ಕುರುಡುತನ ಅಂದ್ರೆ ಏನು ಅಂತ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಶಕುನಿ ಏನ್ ಮಾಡ್ದ ನೋಡಿ. ಶಕುನಿ ಅವ್ನ್ ಗೊತ್ತಿತ್ತು ವೀಕ್ನೆಸ್. ಯಾರ್ ವೀಕ್ನೆಸ್? ಆ ದುರ್ಯೋಧನನ ವೀಕ್ನೆಸ್ ಈಗೋ. ದುರ್ಯೋಧನ ಯಾವ್ದರ ಸಂಕೇತ? ಈಗೋ, ಅಹಂನ ಸಂಕೇತ. ಗೊತ್ತಿತ್ತು ಈ ರೀತಿ ಏನಾದ್ರೂ ಒಂದ್ ಗೇಮ್ ಆಡ್ಸಿದ್ರೆ ಅವನ್ ಈಗೋ ಇಂದ ಬರ್ತಾನೆ, ಏನಾದ್ರೂ ಮಾಡಿ ಆ ಹಂಗೆ ಹಿಂಗೆ ಮೋಸ ಮಾಡಿ ಗೆದ್ಬಿಟ್ಟು ಖಂಡಿತವಾಗ್ಲೂ ಅವನು ಆ ಇದಕ್ಕೆ ಇಳ್ ಇಳ್ದೇ ಇಳಿತಾನೆ, ಯುದ್ಧಕ್ಕೆ ಇಳ್ದೇ ಇಳಿತಾನೆ ಅಂತ ಗೊತ್ತಿತ್ತು. ಅದಕ್ಕೋಸ್ಕರ ಅದನ್ನ he wanted to leverage. ಹಾಗಾಗಿ ಶಕುನಿ ಏನ್ ಮಾಡ್ದ, ಈ ತರ ಆ ಹೋಗಿ ದೂರ ಹೇಳೋದು, ಮ್ಯಾನಿಪುಲೇಟ್ ಮಾಡೋದು, ಕೆಟ್ಟ ಐಡಿಯಾ ಕೊಡೋದು. ನೋಡಿ, ಒಬ್ಬೊಬ್ರು ಇರ್ತಾರಲ್ಲ ಜೀವನ್ ನಮ್ ಜೀವನದಲ್ಲಿ ಇರ್ತಾರೆ ಒಬ್ಬೊಬ್ರು, ಆಫೀಸ್ಗಳೆಲ್ಲ ಪೊಲಿಟಿಕ್ಸ್ ನೋಡಿರ್ತಾರೆ. ನಾನ್ ನಾನ್ ಸೋ ಗೆಲ್ತೀನೋ ಸೋ ಸೋಲ್ತೀನೋ ಅದ್ ಬೇರೆ ವಿಷಯ, ಬಟ್ ಇವ್ರಂತೂ ಗೆಲ್ಬಾರ್ದು, ಅವ್ನ್ ಗೆಲ್ಬಾರ್ದು, ಯಾವ್ದಾದ್ರು ಯಾವಾಗಾದ್ರೂ ಮಾಡಿ ಅವನ್ನ ಸೋಲಿಸ್ಬೇಕು, ಅವನ್ಗೆ ಪ್ರಮೋಷನ್ ಆಗ್ಬಾರ್ದು, ಅವನಿಗೆ ಎಲ್ರು ಉಗಿಬೇಕು. Sorry to use the word, but ಅದೇ ತರ ಆಗೋದು. ಸೊ ಆ ತರ ಹೋಗಿ ಏನ್ ಮಾಡ್ತಾನೆ, ಬೇರೆಯವ್ರಿಗೆ ಹೋಗಿ ಫಿಟ್ಟಿಂಗ್ ಇಡೋದು ಅಂತ ಹೇಳ್ತಾರೆ, pit one person against each other. ಇದು ಶಕುನಿ ಮಾಡಿದ ಕೆಲ್ಸ. ಸೊ ಶಕುನಿಯ ಶಕುನಿ ನೋಡಿ, ಶಕುನಿ ಒಳ್ಳೆಯವನ ಕೆಟ್ಟವನ ಅನ್ನೋದನ್ನ ಅದ್ರ ಬಗ್ಗೆ ಬಹಳಷ್ಟು ಡಿಬೇಟ್ ಇದೆ. ಇಲ್ಲ ಅವ್ನ್ ಮಾಡಿದ್ ಒಳ್ಳೇದೇ, ಕೌರವರು ತಾನೆ ಅವ್ನ್ ಇದ್ ಮಾಡಿದ್ದು, ಪಾಂಡವರ ಬಗ್ಗೆ ಅವ್ನ್ಗೇನು ಅಷ್ಟು ಇದಿರ್ಲಿಲ್ಲ. ಬಟ್ ಅದ್ ಹೆಂಗಾಯ್ತು ಅಂದ್ರೆ ನೋಡಿ, ಒಂದ್ ಕಂಪನಿಲಿ ಇವಾಗ ನಾವು ಒಂದು ಎಕ್ಸಾಮ್ ಅರ್ಥ ಮಾಡ್ಕೊಳ್ಳೋಣ, ಒಂದು ಕಂಪನಿಲಿ ಆ ಏನೋ ಅನ್ಯಾಯ ನಡೀತಾ ಇದೆ ಅಂತ ಅನ್ಕೊಳ್ಳಿ, ನೀವು ಅಲ್ಲಿ ಎಂಪ್ಲಾಯ್ ಆಗಿರ್ತೀರಾ. ಈ ಅನ್ಯಾಯ ನಡೀತಾ ಇದ್ರೆ ಆ ಸಿಸ್ಟಮ್ ನ ಕರೆಕ್ಟ್ ಮಾಡ್ಬೇಕಾ ಅಥವಾ ಇಡೀ ಆರ್ಗನೈಸೇಷನ್ ಡೆಸ್ಟ್ರಾಯ್ ಮಾಡ್ಬೇಕಾ, ಇಡೀ ಆರ್ಗನೈಸೇಷನ್ ಇಡೀ ಸಂಸ್ಥೆ ನಾಶ ಮಾಡ್ಬಿಡ್ಬೇಕಾ? ಅದೇನೋ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ, don't throw the baby along with the bath water ಅಂತ. ಆ ಮಗುನ ಆ ಈ ಗಲೀಜ್ ನೀರು ಅಂತ ಇದೆ ಅನ್ಬಿಟ್ಟು ಸ್ನಾನದಲ್ಲಿ ಸ್ನಾನದ ಮನೆಯಲ್ಲಿ ಆ ಬಾತ್ ಟಬ್ ಅಲ್ಲಿ ಬಾತ್ ಟಬ್ ಜೊತೆ ಮಗುನು ಎಸ್ದು ಬಿಡೋದಕ್ಕಾಗತ್ತಾ? ಇಲ್ಲ. ಅದನ್ನೇ ಶಕುನಿ ಮಾಡಿದ್ದು. ಇನ್ನೊಂದು ಉದಾಹರಣೆ ಕೊಡ್ಬೇಕು ಅಂದ್ರೆ ನೋಡಿ, ಗಣಿತದಲ್ಲಿ ಹೇಳ್ತಾರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಅಂತ. ಬಟ್ ಇದು ನಿಜ ಜೀವನದಲ್ಲಿ ಅದೇ ನಾವು ಅಪ್ಲೈ ಮಾಡೋದಕ್ಕಾಗಲ್ಲ. ಏಕೆ? Two wrongs don't make a right ಅಂತ ಹೇಳ್ತಾರೆ. ನೀ ನೀವು ತಪ್ಪು ಮಾಡ್ತೀರಾ, ನಾನು ತಪ್ಪು ಮಾಡ್ತೀನಿ ಅನ್ಬಿಟ್ಟು ಎರಡು ತಪ್ಪು ತಪ್ಪು ಮಾಡಿದ್ರೆ ಸರಿಯಾಗ್ಬಿಡೋದಿಲ್ಲ ಅಲ್ವಾ? ತಪ್ಪು ಮಾಡ್ತೀನಿ ಅಂತ ನಾವು ತಪ್ಪು ಮಾಡೋದಕ್ಕ ಹೋದ್ರೆ ಅದು ಸರಿ ಹೋಗೋದಿಲ್ಲ. ಬಟ್ ಶಕುನಿ ಮಾಡಿದ್ದದೆ. ಹ್ಮ್ ಇನ್ನೊಂದು ಹಾಸ್ಯಾಸ್ಪದವಾದ ಒಂದು ಉದಾಹರಣೆ ಕೊಡ್ಬೇಕು ಅಂದ್ರೆ, ನಾಯಿ ಬಂದ್ ಕಚ್ಚುತ್ತೆ ಅಂದ್ರೆ ನಾವು ಹೋಗಿ